ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ನನಗೆ ಮದುವೆಯಾಗಿ ಡಿವೋರ್ಸ್ ಆಗಿದೆ, ಎರಡನೇ ಮದುವೆ ಆಗಬೇಕು, ಆದರೆ ಬಹಳ ಜನ ಅಣಕ ಮಾಡ್ತಾರೆ ಎರಡನೇ ಮದುವೆ ಯಾಕಾಗ್ತಾ ಇದೆಯಾ ಅಂತ. ಸೊ ಮೊದಲನೇ ಮದುವೆಯಲ್ಲಿ ನನಗೆ ಮಕ್ಕಳಿಲ್ಲ, ಆದರೆ ಎರಡನೇ ಮದುವೆ ಆಗಬೇಕಾದ್ರೆ ಸಿಕ್ಕಾಪಟ್ಟೆ ಸ್ನೇಹಿತರು ಮನೇಲಿರೋರೆಲ್ಲ ಅಣಕ ಮಾಡ್ತಾವ್ರೆ. ಕಾರಣ ಏನು ಅಂದರೆ ಎರಡನೇ ಮದುವೆಗೆ ನಾನೇ ಒಪ್ಕೊಂಡಿರೋದ್ರಿಂದ. ಸ್ನೇಹಿತರೆ, ಈ ಮದುವೆ ಅನ್ನೋ ಕೇವಲ ಆ ಒಂದು ಕಾನ್ಸೆಪ್ಟನ್ನು ಮಾತ್ರ ಅಲ್ಲ, ನಮ್ಮ ಭಾರತದಲ್ಲಿ ಅಥವಾ ನಮ್ಮ ನಾಡಲ್ಲಿ ಹಿಂದಿನಿಂದನೂ ಈ ಸಂಪ್ರದಾಯಗಳನ್ನು ಹೆಚ್ಚಾಗಿ Follow ಮಾಡ್ತಾರೆ. ಯಾವ ರೀತಿ Follow ಮಾಡ್ತಾರೆ ಅಂತ ನಾನು ನಿಮಗೆ ಒಂದು ಕಥೆಯ ಮೂಲಕ ಹೇಳೋ ಪ್ರಯತ್ನ ಪಡ್ತೀನಿ. ಒಂದು ರೂಮಲ್ಲಿ, ಒಂದು ಟೆನ್ ಬೈ ಫಿಫ್ಟೀನ್ ರೂಮಲ್ಲಿ ಒಂದು ಹತ್ತು ಕೋತಿಗಳನ್ನು ತಗೊಂಬಂದು ಹಾಕ್ತಾರೆ. ಈ ಹತ್ತು ಕೋತಿಗಳಿಗೆ ಅವಾಗವಾಗ ಹಣ್ಣುಗಳನ್ನು ಬಿಸಾಕ್ತಾ ಇರ್ತಾರೆ, ತಿನ್ನುತ್ತೆ. ಅದಾದ ನಂತರ ಮಧ್ಯದಲ್ಲಿ ಸುಮಾರು ಒಂದು ಹತ್ತಡಿ ಮೇಲ್ಗಡೆ ಒಂದು ಬಾಳೆಹಣ್ಣು ಗೊನೆ ಇಟ್ಟಿರ್ತಾರೆ. ಅದನ್ನು ಕೋತಿಗಳೆಲ್ಲ ಎಗರಿ ಕಿತ್ಕೊಳ್ಳೋಕೆ ನೋಡುತ್ತೆ, ಆಗಲ್ಲ. ಕೊನೆಗೆ ಅದು ತಿನ್ನೋಕ್ಕಾಗಲ್ಲ ಅಂಥೇಳಿ ಅಲ್ಲೊಂದು ಏಣಿ ಇಡ್ತಾರೆ, ಲ್ಯಾಡರ್, ಈ ರೀತಿ ಎ ಶೇಪಲ್ಲಿರೋಂಥ ಏಣಿಗಳನ್ನು ಇಡ್ತಾರೆ. ಮೇಲ್ಗಡೆ ಹೋಗಿದ ತಕ್ಷಣನೇ ಯಾವುದೋ ಒಂದು ಕೋತಿ ಮೇಲ್ಗಡೆ ನಿಂತ್ಕೊಂಡು ಮನುಷ್ಯರು ನೀರು ಬಿಡ್ತಾರೆ. ಅದಕ್ಕೆ ನೀರು ಬಿಟ್ಟರೆ ಏನಾಗುತ್ತೆ, ಕೋತಿ ನೀರು ಕಂಡ್ರೆ ಅದಕ್ಕೆ ನೀರು ಯಾರೋ ಎರಚ್ತಾವ್ರೆ ಅಂಥೇಳಿ ಅದಕ್ಕೆ ಭಯ ಆಗುತ್ತೆ, ಅದಕ್ಕೆ ಕೆಳಗಡೆ ಇಳಿದು ಬಿಡ್ತದೆ. ಮತ್ತೆ ಅದಾದಮೇಲೆ ಮತ್ತೆ ತಿರ್ಗಾ ಈಗ ಬಾಳೆಹಣ್ಣು ತಿನ್ಬೋದು ಅಂತ ಮೇಲತ್ತುತ್ತೆ, ತಿರ್ಗಾ ನೀರು ಹಾಕ್ತಾರೆ. ಪ್ರತಿ ಕೋತಿಗಳು ಆ ರೀತಿ ಹತ್ತದಾಗೆಲ್ಲ ನೀರು ಹಾಕ್ತಾನೆ ಇದ್ರು. ಹತ್ತು ಕೋತಿಗಳಲ್ಲಿ ಸುಮಾರು ಐದಾರು ಕೋತಿಗಳು ಪ್ರಯತ್ನ ಪಟ್ಟವು. ಇನ್ನು ನಾಲ್ಕು ಕೋತಿಗಳು ಇದು ನಮಗೆ ಸಿಗೋದಿಲ್ಲ, ಮೇಲೋದ್ರೆ ನೀರು ಹಾಕ್ತಾರೆ ಅಂತ ಅದಕ್ಕೆ ಕನ್ಫರ್ಮ್ ಆಗೋಯ್ತು. ಸೊ ಹತ್ತು ಕೋತಿಗಳಲ್ಲಿ ಮೇಲತ್ತದನ್ನು ಬಿಟ್ಬಿಡ್ತು, ಕೆಳಗಡೆ ಹಾಕೋ ತಿಂಡಿಗಳನ್ನು ಮಾತ್ರ ತಿಂತಾಯಿದ್ವು. ಈಗ ಮೇಲ್ಗಡೆಯಿಂದ ಒಂದು ನಾಲ್ಕೈದು ಕೋತಿಗಳನ್ನು ಎತ್ಕೊಂಡು ಹೋಗ್ಬಿಟ್ಟು ಹೊಸ ಕೋತಿಗಳನ್ನು ತಂದಾಕ್ತಾರೆ. ಆ ಕೋತಿಗಳು ಮತ್ತೆ ತಿರ್ಗಾ ಮೇಲತ್ತಕ್ಕೆ ಹೋಗ್ತವೆ. ಆದರೆ ಈ ಹಳೆಯ ಕೋತಿಗಳು, ಆರು ಕೋತಿಗಳು ಅದನ್ನು ಕಾಲಿಡಿದು ಎಳೆದು ಬಿಡ್ತವೆ. ಯಾಕೆ ಎಳೀತಾ ಇದೆ ಅಂದರೆ, ಮೇಲೆ ಹೋಗ್ಬೇಡ, ನಿನಗೆ ನೀರು ಬೀಳ್ತದೆ ಮೇಲೆ ಹೋದರೆ ಅಂತ. ಸರಿ, ನಾನು ಪ್ರಯತ್ನ ಪಡ್ತೀನಿ, ನೀರು ಬಿದ್ದರೆ ಬೀಳಲಿ, ಇಲ್ಲ ಇಲ್ಲ ಹೋಗ್ಬೇಡ. ಈಗ ಅದು ಹೋಗ್ಬೇಡ ಅಂತ ಇದು ಹೋಗ್ತೀನಿ ಅಂತ ಜಗಳ ಆಡ್ತಾ ಇದೆ, ಜಗಳ ಆಡ್ತಾ ಇದೆ, ಜಗಳ ಆಡ್ತಾ ಇದೆ. ಮತ್ತೆ ಹೇಗೋ ಮಾಡಿ ಮೇಲ್ಗಡೆ ಅದು ಹೋಗುತ್ತೆ.
ನೀರು ಬೀಳುತ್ತೆ. ನೀರು ಬಿದ್ದಾಗ ಆ ನಾಲ್ಕು ಹೊಸ ಕೋತಿಗಳಲ್ಲಿ ಎರಡು ಕೋತಿ ಪ್ರಯತ್ನ ಪಟ್ಟು ಸುಮ್ಮನಾಗ್ಬಿಡ್ತವೆ. ಇನ್ನೇ ಎರಡು ಕೋತಿ ಹತ್ತದಕ್ಕೆ ಹೋದರೆ ಹಳೆ ಕೋತಿಗಳು ಬಿಡೋದಿಲ್ಲ. ಇದೇ ರೀತಿ ಮತ್ತೆ ಏನು ಮಾಡ್ತಾರೆ ಮತ್ತೆ ಏನು ಮಾಡ್ತಾರೆ ಆ ಒಂದು ಎರಡು ಕೋತಿಗಳನ್ನು, ಹಳೆ ಕೋತಿಗಳನ್ನು ತೆಗೆದು ಹೊಸ ಕೋತಿಗಳನ್ನು ಹಾಕ್ತಾರೆ. ಈಗ ನಾಲ್ಕು ಹಳೆ ಕೋತಿ, ನಾಲ್ಕು ಎರಡನೇ ಬಾರಿ ಬಂದಂಥ ಕೋತಿ, ಮತ್ತೆ ಎರಡು ಹೊಸ ಕೋತಿಗಳು ತಗೊಂಡು ಬಂದು ಹಾಕ್ತಾರೆ. ಈಗೇನು ಮಾಡ್ತಾರೆ, ಹಳೆ ಕೋತಿ ಎರಡು ಕೋತಿಗಳ ಜೊತೆಗೆ ಈ ಒಂದು ನಾಲ್ಕು ಕೋತಿಗಳು ಸೇರಿಕೊಂಡು ಹೊಸ ಕೋತಿಗಳು ಬಂದಾಗ ಮೇಲತ್ತಿದ್ರೆ ಚೆನ್ನಾಗಿ ಒಡೆದು ಒಡೆದು ಬರೆ ಹಾಕ್ಬಿಡ್ತಾವೆ. ಅದಕ್ಕೆ ಹೋಗ್ಲೇಬಾರ್ದು, ಹೋದ್ರೆ ನೀರಾಗುತ್ತೆ ಅಂತ. ಆದರೆ ಬಾಳೆಹಣ್ಣು ತಿನ್ನಕ್ಕೆ ಆಸೆ ಕೋತಿಗಳಿಗೆ, ಮೇಲೋದ್ರೆ ಇವ್ರು ಬಿಡಲ್ಲ, ಹೊಡಿತಾರೆ ಬಡಿತಾರೆ. ಇದರ ಅರ್ಥ ಏನು ಅಂತಂದರೆ, ಎಕ್ಸ್ಪೆರಿಮೆಂಟ್. ಮನುಷ್ಯನ ಮನಸ್ಸಿನಲ್ಲಿ ಒಂದು ಮೈಂಡ್ ಸೆಟ್ ಮಾಡಿಬಿಟ್ಟಿರ್ತಾರೆ. ಆ ಮೈಂಡ್ ಸೆಟ್ಗೆ ಅನುಗುಣವಾಗಿ ಹೋಗ್ತಾ ಇರ್ತದೆ. ಆ ಕೋತಿಗಳೆಲ್ಲ ಏನು ಮಾಡ್ತವೆ, ಮೇಲ್ಗಡೆ ಹೋದರೆ ನೀರು ಬೀಳುತ್ತೆ ಅನ್ನೋದು ಅವರ ಶಾಸ್ತ್ರ. ಎರಡನೇ ಕೋತಿ ಪ್ರಯತ್ನ ಮಾಡ್ತೀನಿ ಅಂತ ಹೋದ್ರೂ ಮತ್ತೆ ನೀರು ಬೀಳುತ್ತೆ ಅಂತ ಎರಡನೇ ಶಾಸ್ತ್ರ. ಅದೇ ಥರ ಮೈಂಡ್ ಸೆಟ್ ಎಲ್ಲರದು ಹೀಗೆ ಆಗ್ಬಿಟ್ಟಿದೆ. ನಾನು ನಿಮಗೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಈಗ ಒಬ್ಬ ಮದುವೆ ಆಗ್ತಾನೆ. ಮದುವೆ ಅಂದರೆ ಏನು? ಶಾಸ್ತ್ರ, ಸಂಪ್ರದಾಯಗಳು, ಒಡವೆ, ದೊಡ್ಡ ಕಲ್ಯಾಣ ಮಂಟಪ, ಆಡಂಬರ, ಲಕ್ಸುರಿಯಾಗಿ ಮದುವೆ ಮಾಡ್ತಾರೆ. ಇದನ್ನ ಮದುವೆ ಅಂತ ಕರೀತಾರೆ. ಸೊ ಮದುವೆ ಆಯಿತು. ಮದುವೆ ಆದಮೇಲೆ ಏನೋ ಗಂಡ ಹೆಂಡತಿ ನಡುವೆ ವೈಮನಸ್ಯ ಉಂಟಾಗಿ ಅದು ಸೇರ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ಡಿವೋರ್ಸ್ ಆಗೋಯ್ತು. ಡಿವೋರ್ಸ್ ಆದಮೇಲೆ ಮತ್ತೆ ಅಪ್ಲೈ ಮಾಡಿದ್ರು, ಎರಡನೇ ಮದುವೆ, ವಧು ಬೇಕಾಗಿದ್ದಾರೆ, ವರ ಬೇಕಾಗಿದ್ದಾರೆ ಅಂತ ಹೇಳಿ ಹುಡುಗಿನೂ ಮತ್ತು ಹುಡುಗನು, ಸಾರಿ ಹೆಂಡತಿನೂ ಮತ್ತು ಗಂಡನು ಇಬ್ಬರು ಕೂಡ ಅಪ್ಲೈ ಮಾಡಿದ್ರು. ಎರಡನೇ ಮದುವೆನೂ ಆಯಿತು. ಎರಡನೇ ಮದುವೆ ಆದಮೇಲೆ ಮತ್ತೆ ತಿರ್ಗಾ ಹೊಂದಾಣಿಕೆ ಆಗಲಿಲ್ಲ, ತಿರ್ಗಾ ಡಿವೋರ್ಸ್ ಕೊಟ್ಟರು. ಮೂರನೇ ಮದುವೆ, ಈಗ ಮೂರನೇ ಮದುವೆ ಅಂತ ಹಾಕಿದ್ದಾರೆ. ಈ ಮದುವೆ ಆದರೆ ಮಾತ್ರ ಇವರೆಲ್ಲರೂ ಸೆಕೆಂಡ್ ಹ್ಯಾಂಡ್ಲು, ಥರ್ಡ್ ಹ್ಯಾಂಡ್ಲು ಅಂತ ಘೋಷಣೆ ಮಾಡ್ತಾರೆ. ಅಥವಾ ಮನುಷ್ಯನ ಮೈಂಡ್ ಸೆಟ್ಟಲ್ಲಿ ಮದುವೆ ಆಗಿರೋರು ಕೂಡ ಇದೇ ರೀತಿ ಅನ್ಕೊಂಡ್ಬಿಡ್ತಾರೆ. ಆದರೆ ಮದುವೆ ಅಂದರೆ ಮೂಲ ಅರ್ಥ ಏನು ಅಂತಂದರೆ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ ಮಿಲನ ಆಗೋದು. ಅಂದರೆ ಗಂಡು ಹೆಣ್ಣು ಸೆಕ್ಸ್ ಮಾಡೋದನ್ನು ಮದುವೆ ಅಂತಾರೆ, ಅಥವಾ ಪ್ರಸ್ತ ಫಸ್ಟ್ ನೈಟನ್ನು ಮದುವೆ ಅಂತ ಕರೀತಾರೆ. ಅದು ಮದುವೆಗಿಂತ ಮುಂಚೆ ಲವರ್ಸ್ ಜೊತೆಲಿ ಇರಬಹುದು, ಒಬ್ಬ ವೇಶ್ಯೆ ಜೊತೆಲಿ ಇರಬಹುದು, ಅಥವಾ ಯಾರನ್ನೋ ಪಟಾಯಿಸ್ಕೊಂಡು ಇರುವಂತಹ ಹಿರಿಯ ಮಹಿಳೆಯೊಂದಿಗೆ ಇರಬಹುದು. ಇದೆಲ್ಲವೂ ಕೂಡ ಮದುವೆನೇ.
ಈ ರೀತಿ ನೀವು ನೂರಾರು ಮಾಡ್ಕೊಳ್ಳಿ, ಸಾವಿರಾರು ಮಾಡ್ಕೊಳ್ಳಿ, ಇದು ಲೆಕ್ಕ ಇಲ್ಲ. ಆದರೆ ಆಡಂಬರವಾಗಿ ಒಮ್ಮೆ ಮದುವೆ ಆಗ್ಬಿಟ್ರೆ ಅದು ಮಾತ್ರ ಲೆಕ್ಕ. ಅದಕ್ಕಿಂತ ಮುಂಚೆ ನೂರಿರಲಿ ಸಾವಿರ ಇರಲಿ, ಇದಕ್ಕೆ ಲೆಕ್ಕ ಇಲ್ಲ. ಮದುವೆ ಆದಮೇಲೆ ಅನೈತಿಕ ಸಂಬಂಧಗಳು ಮಾಡ್ಕೊಂಡಿರ್ತಾರೆ, ಇದಕ್ಕೆ ಲೆಕ್ಕ ಇಲ್ಲ. ಆದರೆ ಒಬ್ಬಳನ್ನ ಡಿವೋರ್ಸ್ ಕೊಟ್ಟು ಎರಡನೇ ಮದುವೆ ಆದರೆ he is a second hand. ಯಾಕೆ ಈ ರೀತಿ? ಯಾಕೆ ಅಂದರೆ ಆ ಮದುವೆ ಅನ್ನೋ ಕಾನ್ಸೆಪ್ಟ್ ನಾನು ಹೇಳಿದಂತಹ ರೀತಿ ಎಕ್ಸ್ಪೆರಿಮೆಂಟ್, ಕೋತಿಗಳನ್ನು ಎಕ್ಸ್ಪೆರಿಮೆಂಟ್ ಮಾಡಿದ್ರಲ್ಲ, ಮಂಕಿ ಎಕ್ಸ್ಪೆರಿಮೆಂಟ್ ಅಂತ ಕರೀತಾರೆ. ಇದೇ ರೀತಿ ಹಿಂದಿನ ಕಾಲದಿಂದಲೂ ನಮ್ಮ ತಲೆಯಲ್ಲಿ ಒಂದು ಬೀಜವನ್ನು ಬಿತ್ಬಿಟ್ಟಿದ್ದಾರೆ. ಆ ಬೀಜವನ್ನೇ ಹಿಡ್ಕೊಂಡು ನಾವು ಮುಂದಿನ ಶತಮಾನಕ್ಕೂ ಕೂಡ ಅದೇ ಬೀಜವನ್ನು ಕೊಡ್ತಾ ಇರ್ತೀರಿ. ಈಗ ಮದುವೆ ಆಗಿ ಡಿವೋರ್ಸ್ ಆಗಿದ್ದಾನೆ, second hand second hand second hand. ಆದರೆ ಎಷ್ಟು ಜನದ ಹತ್ರ ಅವನು ಸೆಕ್ಸ್ ಮಾಡಿರ್ತಾನೆ ಅಥವಾ ಎಷ್ಟು ಜನದ ಹತ್ರ ಆಕೆ ಸೆಕ್ಸ್ ಮಾಡಿರಬಹುದು, ಮಾಡಿರ್ತಾಳೆ, ಗೊತ್ತಿಲ್ಲ. ಇದು ಕೇವಲ ಆಂತರಿಕಕ್ಕೆ ಮಾತ್ರ ಗೊತ್ತು, ಹೊರಗಡೆ ಜಗತ್ತಿಗೆ ಗೊತ್ತಿಲ್ಲ. ಆದರೆ ಮದುವೆ ಮಾಡಿಕೊಂಡಿದ್ದು ಹೊರ ಜಗತ್ತಿಗೆ ಗೊತ್ತು, ಆಂತರಿಕವಾಗಿ ಯಾರಿಗೂ ಗೊತ್ತಿಲ್ಲ. ಹೊರ ಜಗತ್ತಿಗೆ ಮದುವೆ ಗೊತ್ತು, ಆದರೆ ಆಂತರಿಕವಾಗಿ ನಾವು ಯಾವುದೋ ಒಂದು ಸಂಬಂಧದಲ್ಲಿರೋದಕ್ಕೆ ಏರ್ಪಾಡು ಮಾಡ್ಕೊಳ್ತೀವಿ. ಸ್ನೇಹಿತರೆ, ಇದೆಲ್ಲವೂ ಆಚರಣೆಗಳ ಮೂಲಕ ಮಾಡಿದ್ರೆ ಅದಕ್ಕೊಂದು ಆದ್ಯತೆ, ಮಾನ್ಯತೆ. ಆಚರಣೆಗಳಿಲ್ಲದೇ ಮಾಡಿದ್ರೆ ಇದೆಲ್ಲವೂ ಗೋಲ್ಮಾಲ್. ಅಂದರೆ ಒಂದು ಕಳ್ಳ ಲೆಕ್ಕ, ಇನ್ನೊಂದು ಸತ್ಯವಾದ ಲೆಕ್ಕ. ಆದ್ದರಿಂದ ಕಳ್ಳ ಲೆಕ್ಕಕ್ಕೆ ನೀವು ಏನು ಬೇಕಾದ್ರೂ ಬರ್ಕೊಳ್ಳಿ, ಎಷ್ಟು ಸಲ ಬೇಕಾದ್ರೂ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅದೇ ನೀವೇನಾದರೂ ಸತ್ಯವಾದ ಲೆಕ್ಕ ಮಾಡಿದ್ರೆ ಅದಕ್ಕೆ ಈ ರೀತಿ ಲೆಕ್ಕಗಳು ಮಾತ್ರ ಇರ್ತವೆ. ಈಗ ಇದನ್ನು ಹೇಗೆ ಕಂಡುಹಿಡಿಯೋದು? ಕಂಡುಹಿಡಿಯೋದಕ್ಕೆ ಸಾಧ್ಯವಾಗುತ್ತಾ? ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಆದ್ದರಿಂದ ಇಲ್ಲಿ ಜಗತ್ತಲ್ಲಿ ಸ್ಥೂಲ ಸೂಕ್ಷ್ಮ ಅಂತ ಎರಡು ವಿಭಜನೆ ಮಾಡಿದ್ದಾರೆ. ಕಣ್ಣಿಗೆ ಕಾಣಿಸೋವೆಲ್ಲ ಸ್ಥೂಲ, ಕಣ್ಣಿಗೆ ಕಾಣದೇ ಇರುವಂಥದ್ದೆಲ್ಲ ಸೂಕ್ಷ್ಮ. ಆ ಸೂಕ್ಷ್ಮಗಳು ಯಾರ್ಯಾರು ಅನುಭವಿಸಿರ್ತಾರೋ ಅನುಭವಸ್ಥರಿಗೆ ಮಾತ್ರ ಗೊತ್ತಾಗುತ್ತೆ ಹೊರತು ಹೊರಗಡೆ ಜಗತ್ತಿಗೆ ಗೊತ್ತಾಗೋದಿಲ್ಲ. ಆದ್ದರಿಂದ ಇಲ್ಲಿ ಬೇಸರ ಪಟ್ಕೊಳ್ಳುವಂತಹ ವ್ಯವಸ್ಥೆ ಇಲ್ಲ. ದಯಮಾಡಿ ಮದುವೆ ಅನ್ನೋ ಒಂದು ಮಹಾಸಾಗರದಲ್ಲಿ ಧುಮುಕೋದಕ್ಕಿಂತ ಮುಂಚೆ ನೂರು ಬಾರಿ ಯೋಚನೆ ಮಾಡಿ, ತೊಂದರೆ ಇಲ್ಲ. ಐನೂರು ಬಾರಿ ಯೋಚನೆ ಮಾಡಿ, ಸಾವಿರ ಬಾರಿ ಯೋಚನೆ ಮಾಡಿ. ಆದರೆ ಸಡನ್ನಾಗಿ ಏನೋ ವಯಸ್ಸಿಗೆ ಬಂತು, ಅಪ್ಪ ಅಮ್ಮ ಹೇಳಿದ್ರು, ಧುಮುಕ್ಬಿಟ್ಟೆ, ಅದಾದಮೇಲೆ ವಿಚಿತ್ರ ವಿಚಿತ್ರವಾಗಿ ಜೀವನ ನಡೆಸ್ಕೊಂಡು ಹೋಗೋದು ಖಂಡಿತವಾಗ್ಲೂ ಇದು ಜೀವನದ ಮಾರ್ಗನೇ ಅಲ್ಲ, ಜೀವನದ ಪದ್ಧತಿನೇ ಅಲ್ಲ. ಮದುವೆ ಅಂತಂದರೆ ಅದೊಂದು ದಿವ್ಯ ಮಿಲನ, ಮಹಾಮಿಲನ, ಅದೊಂದು ಯಾಗ ಯಜ್ಞ. ಈ ಒಂದು ಯಾಗ ಯಜ್ಞದಲ್ಲಿ ಈಗಿನ ಸಮಾಜದಲ್ಲಿ ಎಲ್ಲರೂ ಕೂಡ ಲಗ್ನ ಪತ್ರಿಕೆಗೆ ಕೊಟ್ಟಷ್ಟು ಆದ್ಯತೆ ಮಾನ್ಯತೆ, ಯಾವ ಊಟ ಮೆನು ಕಾರ್ಡ್ ಏನೇನಿರಬೇಕು ಇದಕ್ಕೆ ಕೊಟ್ಟಂತಹ ಆದ್ಯತೆ ಮಾನ್ಯತೆ, ವಾಲ್ಗದವ್ರಿಗೆ, ಅಡುಗೆಯವ್ರಿಗೆ, ಯಾವ ಚೌಲ್ಟ್ರಿಲಿ ಮಾಡಬೇಕು, ಯಾವ ಚೇರನ್ನು ಬ್ಯಾಕ್ಗ್ರೌಂಡಲ್ಲಿ ತರಬೇಕು, ಬ್ಯಾಕ್ಗ್ರೌಂಡಲ್ಲಿ ನನಗೆ ಇವೆಂಟ್ ಆರ್ಗನೈಸರ್ ಹೆಂಗೆ ಬೇಕು, ಬಲೂನ್ ಬೇಕಾ, ಫ್ಲವರ್ ಡೆಕೋರೇಷನ್ ಬೇಕಾ, ಲೈಟಿಂಗ್ ಯಾವ್ದಿರಬೇಕು, ಇದಕ್ಕೆಲ್ಲ ಆದ್ಯತೆ ಮಾನ್ಯತೆ ಕೊಡ್ತಾರೆ. ಒಂದು ಗಂಡು ಹೆಣ್ಣು ಈಗಿನ ಒಂದು ಶತಮಾನದಲ್ಲಿ ಅಟ್ಲೀಸ್ಟ್ ಕಡೆ ಪಕ್ಷ ಮೂವತ್ತು ವರ್ಷಗಳಾದರೂ ಜೊತೆಲಿರ್ತಾರೆ. ಹಿಂದಿನ ಕಾಲದಲ್ಲೆಲ್ಲ ಹಂಡ್ರೆಡ್ ಪ್ಲಸ್ ಬದುಕೋರು, ಅವರೆಲ್ಲ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಮದುವೆ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿದಂಥವ್ರು ಇದ್ದಾರೆ. ಆದರೆ ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ. ಒಂದು ಮೂವತ್ತು ವರ್ಷ, ಯಾಕೆಂದರೆ ಆಯುಷ್ಯ ಬಹಳ ಕಡಿಮೆ ಇರೋದ್ರಿಂದ ಒಂದು ಮೂವತ್ತು ವರ್ಷ ನಲವತ್ತು ವರ್ಷ ಇರಬಹುದು. ಈ ನಲವತ್ತು ವರ್ಷ ಜೊತೆಲಿ ಇರಬೇಕಾದ್ರೆ ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು, ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು, ಯಾವ ರೀತಿ ಹೊಂದ್ಕೊಂಡು ಹೋಗ್ಬೇಕು, ಇದನ್ನ ಹೇಳ್ಕೊಡ್ಬೇಕು. ಇದಕ್ಕೆ ಆದ್ಯತೆ ಮಾನ್ಯತೆಯನ್ನು ಕೊಡ್ಬೇಕು. ಆದ್ರೆ ಇದನ್ನು ಮಾಡಲ್ಲ. ಚೌಲ್ಟ್ರಿಗೆ, ಬಟ್ಟೆಗೆ, ಒಡವೆಗೆ, ಆ ಸ್ವೀಟ್ ಏನು ಮಾಡಬೇಕು ಅನ್ನೋದಕ್ಕೆ ತಿಂಗಳಾನ್ಗಟ್ಲೆ ತಲೆ ಕೆಡಿಸ್ಕೊಳ್ತಾರೆ. ಆದರೆ ಇದರಿಂದ ಏನು ಪ್ರಯೋಜನ ಇಲ್ಲ. ಅಕಸ್ಮಾತ್ ಏನಾದರೂ ಆ ಮದುವೆ ಮುರಿದೋಯ್ತು ಅಂದರೆ ಡಿವೋರ್ಸ್ಗೆ ಅಪ್ಲೈ ಮಾಡ್ತಾರೆ. ಡಿವೋರ್ಸ್ ತಗೊಂಡು ಇನ್ನೊಂದು ಮದುವೆ ಮಾಡ್ಕೊಳ್ತಾರೆ. ಇನ್ನೊಂದು ಮದುವೆ ಮಾಡಿಕೊಂಡ್ರೆ ಸೆಕೆಂಡ್ ಹ್ಯಾಂಡ್ಲು ಅದು ಯಾವುದು ಧಾರ್ಮಿಕವಾಗಿ ಮಾಡ್ಕೊಳ್ಳಿ, ಅಧಾರ್ಮಿಕವಾಗಿ ನೀವು ಎಷ್ಟು ಜನದ ಹತ್ರ ಬೇಕಾದರೂ ಸೆಕ್ಸ್ ಮಾಡಿದ್ರು ಕೂಡ ಅದು ಯಾವುದು ಲೆಕ್ಕ ಇಲ್ಲ. ಅದು second hand, third hand, fourth hand ಅದು ಗೊತ್ತಿಲ್ಲ. ಅದು ಕೇವಲ ಆಂತರಿಕಕ್ಕೆ ಮಾತ್ರ ಇರುತ್ತೆ. ಹೊರ ಜಗತ್ತಿಗೆ ಮದುವೆ ಆಗಿದ್ದು ಮಾತ್ರ ಲೆಕ್ಕ. ಖಂಡಿತವಾಗ್ಲೂ ಈ ಮದುವೆ ಅನ್ನೋ ಕಾನ್ಸೆಪ್ಟ್ ಯಾರಿಗೆಲ್ಲ ಅರ್ಥ ಆಗೋದಿಲ್ವೋ ಇವ್ರಿಗೆ ಜೀವನದಲ್ಲಿ ಹಿಂಗೆ ಎಡವು ಬೀಳ್ತಾನೆ ಇರ್ತಾರೆ. ಆದ್ದರಿಂದ ಯಾರ್ಯಾರು ಮದುವೆ ಮಾಡ್ಕೊಳ್ತೀರಾ ಅಂಥವ್ರು ದಯಮಾಡಿ ಮದುವೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಬಂದು ಒಂದಷ್ಟು ಸತ್ವಭರಿತ ವಿಚಾರಗಳನ್ನು ನಿಮಗೆ ಹೇಳ್ಕೊಡ್ತೀನಿ, ಜೀವನದ ಮಾರ್ಗವನ್ನು ನೀಡ್ತೀನಿ. ನನ್ನ ನೇರವಾಗಿ ಬಂದು ಭೇಟಿ ಮಾಡಿ. ಅಥವಾ ಮದುವೆ ಮಾಡ್ಕೊಂಡಿರೋರು ಏನಾದರೂ ಜಗಳ ಆಡ್ಕೊಂಡು ನಿಮ್ಮಿಬ್ರಿಗೂ ಹೊಂದಾಣಿಕೆ ಆಗ್ತಾ ಇಲ್ಲ ಅಂತಂದರೆ ಗಂಡ ಹೆಂಡತಿ ಇಬ್ಬರು ಕೂಡ ಕೌನ್ಸ್ಲಿಂಗಿಗೆ ಬನ್ನಿ. ಖಂಡಿತವಾಗ್ಲೂ ಇಬ್ಬರನ್ನೂ ಜೊತೆಲಿ ಕೂರಿಸಿ ಕೌನ್ಸ್ಲಿಂಗ್ ಮಾಡಿ, ಒಬ್ಬೊಬ್ಬರನ್ನೇ ಕೌನ್ಸ್ಲಿಂಗ್ ಮಾಡಿ ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ. ಸಮಸ್ಯೆ ಏನೂ ಇರೋದಿಲ್ಲ, ನೀವು ಅದನ್ನು ಸಮಸ್ಯೆ ಅಂತ ಸೀಲೊತ್ತಿರ್ತೀರ. ನನ್ನ ಒಂದು ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಗಂಡ ಹೆಂಡತಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳೇ ಹೆಚ್ಚಾಗಿ ಬರೋದು. ಒಂದು ನೂರಲ್ಲಿ ಅರವತ್ತು ಭಾಗ ಇದಕ್ಕೆ ಸಂಬಂಧಪಡ್ತಾರೆ. ಬರೀ ಗಂಡ ಹೆಂಡತಿ ಜಗಳ, ಅವಳು ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಇವನು ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ನನಗೆ ಕಾಟ ಕೊಡ್ತಾನೆ, ಅವನಿಗೆ ಅನೈತಿಕ ಸಂಬಂಧ ಇದೆ, ಇಂಥವೇ ಹೆಚ್ಚು ಬರುವಂಥದ್ದು. ಇನ್ನು ಫಾರ್ಟಿ ಪರ್ಸೆಂಟ್ ಎಲ್ಲ ಮಿಕ್ಸ್ ಬರ್ತವೆ. ಆದರೆ ಈ ರೀತಿ ಬರುವಂಥದ್ರಲ್ಲಿ ನನ್ನ ಅನುಭವದ ಪ್ರಕಾರ ಸಮಸ್ಯೆಗಳು ಏನೂ ಇರೋದಿಲ್ಲ. ಅಲ್ಲಿ ಸಮಸ್ಯೆಗಳಿದೆ ಅಂತೇಳಿ ಅದನ್ನು ಆನೆ ಗಾತ್ರದಲ್ಲಿ ಈ ಮೈಕ್ರೋಸ್ಕೋಪಲ್ಲಿ ಝೂಮ್ ಮಾಡ್ದಂಗೆ ಮಾಡಿಬಿಟ್ಟು ಸಣ್ಣ ಇರುವೆ ಕಚ್ಚಿರೋದನ್ನ ಕ್ಯಾನ್ಸರ್ ಮಾಡ್ಕೊಂಡು ಬಂದಿರ್ತಾರೆ. ಇಂಥವರೇ ಹೆಚ್ಚು ಮಂದಿ. ಇವ್ರಿಗೆಲ್ಲ ತಿಳುವಳಿಕೆ ಹೇಳಿ ಒಬ್ಬರನ್ನೊಬ್ಬರನ್ನ ಅರ್ಥ ಮಾಡಿಸಿ ಯಾರು ಏನು ಮಾಡಬೇಕು, ಏನು ಮಾಡಬಾರ್ದು, ಹೇಗೆ ಮಾಡಬೇಕು, ಈ ಮೂರು ಸೂತ್ರಗಳನ್ನು, ತ್ರಿಶಕ್ತಿಗಳನ್ನು ತಿಳ್ಕೊಂಡ್ರೆ ಅದ್ಭುತವಾಗಿ ಜೀವನ ನಡೆಸಬಹುದು. ಆದರೂ ದಂಪತಿಗಳಿಗೋಸ್ಕರನೇ ಇರುವಂತಹ ಒಂದು ಅತ್ಯದ್ಭುತವಾದ ಯೋಗಕ್ರಿಯೆ ಶಿವಶಕ್ತಿ ಯೋಗ ಅಂತ. ಈ ಯೋಗವನ್ನು ನೀವೆಲ್ಲರೂ ಆಚರಣೆ ಮಾಡಿದ್ರೆ ಅತ್ಯದ್ಭುತವಾಗಿ ನಿಮ್ಮ ದಾಂಪತ್ಯ ಜೀವನದಲ್ಲಿ ಸುಖ ಮಾತ್ರ ಸಿಗೋದಲ್ಲದೇ ಅಭಿವೃದ್ಧಿ ಸಮೃದ್ಧಿಗೊಳ್ಳೋದಕ್ಕೂ ಈ ಒಂದು ಯೋಗಕ್ರಿಯೆ ಸಹಾಯ ಮಾಡುತ್ತೆ. ಗಂಡ ಹೆಂಡತಿ ನೇರವಾಗಿ ಬಂದು ಭೇಟಿ ಮಾಡಿ, ಖಂಡಿತವಾಗ್ಲೂ ತಿಳಿಸ್ತೀನಿ. ಇದರ ಜೊತೆಗೆ ಯಾರ್ದು ಯಾವುದೇ ರೀತಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿದವ್ರಿಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಮಸ್ಯೆಗಳಿಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವು ಸಹ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.